ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮೆಲ್ಲರ ಪ್ರೀತಿಯ ಹುಡುಗ ಸಂದೀಪ್ ಮಾತಾಡ್ತಾ ಇರೋದು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ನನ್ನ ಬೈಕ್ ತೊಗೊಂಡು ಆಲ್ಮೋಸ್ಟ್ ಐದು ವರ್ಷ ಮೂರು ತಿಂಗಳಾಗಿದೆ ಇವಾಗ. ಸೊ ಇದರ ಒಂದು ಓನರ್ಶಿಪ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಏನೆಲ್ಲ ಆಯಿತು, ಎಷ್ಟೆಲ್ಲ ಖರ್ಚಾಗಿದೆ, ಮತ್ತು ಅಡ್ವಾಂಟೇಜಸ್ ಆಗಲಿ, ಅದರದ್ದು ಏನೇನು ಡಿಸ್ಅಡ್ವಾಂಟೇಜಸ್ ಇದೆ ಅದನ್ನೆಲ್ಲ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತಿಗೆ ಇದು ನಮಗೆ forty thousand kilometres complete run ಆಗಿದೆ. ಸೊ ಇದರ ನಲವತ್ತು ಸಾವಿರ ಕಿಲೋಮೀಟರ್ಸ್ಗೆ ನಮಗೆ ಯಾವ ರೀತಿಯಾಗಿ ಮೇಂಟೆನೆನ್ಸ್ ಸಿಗುತ್ತೆ, ಇದುವರೆಗೂ ಎಷ್ಟೆಲ್ಲ ಏನೆಲ್ಲ ಖರ್ಚುಗಳು ಬಂದಿದೆ, ಸೊ ಒಂದು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಇದರ ಒಂದು ಸ್ಪೆಸಿಫಿಕೇಶನ್ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದು ನೂರ ಐವತ್ತೈದು ಸಿ ಸಿ ಹೊಂದಿರೋದು, nineteen point three B H P at ten thousand R P M, fourteen newton meter eight thousand R P M ಅಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಸೊ ಇದು two thousand eighteen model. So ನಾನು ತೊಗೊಂಡಿದ್ದು ಟೂ ತೌಸಂಡ್ ನೈನ್ಟೀನಲ್ಲಿ ಜನವರಿ ಮಂತಲ್ಲಿ ತೊಗೊಂಡಿದ್ದು. ಸೊ ರಿಜಿಸ್ಟರ್ ಆಗಿರೋದು ಟ್ವೆಂಟಿ ಫೋರ್ತು. ಸೊ ಇದಕ್ಕೆ ಇನ್ನೊಂದೇನೆಂದರೆ ನಾನ್ ಎ ಬಿ ಎಸ್ ಇದು, ಇದಕ್ಕೆ ಎ ಬಿ ಎಸ್ ಇರಲ್ಲ. ಹಿಂದ್ಗಡೆ ಬಂದರೆ ಮೋನೋಶಾಕ್ ಸಸ್ಪೆನ್ಷನ್ ಬರುತ್ತೆ ಸಿಂಗಲ್ ಆಗಿ. ಸೊ ಇದ್ರದ್ದು ಫ್ರಂಟು ಟೆಲಿಸ್ಕೋಪಿಕ್ ಬರುತ್ತೆ. ಸೊ ಇವಾಗ ಬರ್ತಿರೋದು ಯು ಎಸ್ ಟಿ ಬರುತ್ತೆ, ಅಪ್ಸ್ ಆ್ಯಂಡ್ ಡೌನ್ಸ್ ಬರುತ್ತೆ, ಅದಕ್ಕೆ ಆಸ್ ಫೋಕ್ಸ್ದು ಬರುತ್ತೆ. ಇವಾಗ ಹಳೆ ಮಾಡಲಿಗೆ ಮಾತ್ರ ಈ ಥರ ಬಂದಿರೋದು ಅದು. ಸೊ ಐದು ವರ್ಷದಲ್ಲಿ ನಲವತ್ತು ಸಾವಿರ ಅಂತಂದರೆ ಕಡಿಮೆನೇ ಆಯಿತು. ಬಟ್ ಆದರೆ ಕೊರೋನಾ ಟೈಮಲ್ಲಿ ಒಂದೂವರೆ ವರ್ಷ ಗಾಡಿಯಲ್ಲಿ ಓಡಿಲ್ಲ. ಸೊ ಹಂಗಾಗಿ ಇಷ್ಟು ಓಡಿದೆ ಅಷ್ಟೇ ಇವಾಗ ಸದ್ಯಕ್ಕೆ. ಹೊಸ ಟೆಕ್ನಾಲಜಿ ಅಂತಂದರೆ ವೇರಿಯೇಬಲ್ ವ್ಯಾಲ್ವ್ ಆ್ಯಕ್ಚುಯೇಷನ್ ಅಂತ ಬರುತ್ತೆ. ಸೊ ಇದ್ರಲ್ಲಿ ಆಲ್ಮೋಸ್ಟ್ ಏನಾಗುತ್ತೆ, ಇಂಟೇಕಲ್ಲಿ ನಮಗೆ ಯಾವಾಗಲೂ ಸಿಂಗಲ್ ವಾಲ್ವ್ ಇರುತ್ತೆ. ಸೊ ಇದರಲ್ಲಿ ಡಬಲ್ ವಾಲ್ವ್ ಇರುತ್ತೆ. ಅದು ಏನಾಗುತ್ತೆ, ಸಿಂಗಲ್ ವಾಲ್ವ್ ಇದ್ದಾಗ ಸೊ ಲೋ ಇಂದ ಮೀಡಿಯಮ್ವರೆಗೂ ವರ್ಕ್ ಆಗುತ್ತೆ ಅಷ್ಟೇ, ಯಾಕಂದರೆ ಅದು ಅಷ್ಟು ಆರ್ ಪಿ ಎಮ್ ಆದಮೇಲೆ. So next high R P M seven thousand five hundred R P M ಆದಮೇಲೆ ನಮಗೆ ಈ ವೇರಿಯೇಬಲ್ ವ್ಯಾಲ್ವ್ ಆಕ್ಚುಯೇಷನ್, ಸೊ ಇನ್ನೊಂದು ವಾಲ್ವ್ ಓಪನ್ ಆಗುತ್ತೆ. ಸೊ ಅದು ಆಲ್ಮೋಸ್ಟ್ ನಮಗೆ ಹೈ ರೇಂಜ್ ತನಕ ಪರ್ಫಾರ್ಮೆನ್ಸ್ ಕೊಡುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ವೇರಿಯೇಬಲ್ ವ್ಯಾಲ್ವ್ ಆಕ್ಚುಯೇಷನ್ ಅಂತ ಒಂದು ಬಂದಿದೆ. ಸೊ ಅದರಿಂದ ನಾವು ಆಲ್ಮೋಸ್ಟ್ ಈಸಿಯಾಗಿ ಪಿಕಪ್ ಸಿಗುತ್ತೆ ಮತ್ತು ಈಸಿಯಾಗಿ ನಮಗೆ ಪರ್ಫಾರ್ಮೆನ್ಸ್ ಕೂಡ ಆಕ್ಟಿವೇಶನ್ ಆಗುತ್ತೆ ಅಂತ ಇರೋದು. ಡಿಸ್ಕಿಗೆ ಬಂದರೆ ಫ್ರಂಟ್ ಬ್ರೇಕಿಂಗಲ್ಲಿ ನಮಗೆ ಇದಕ್ಕೆ ಎ ಬಿ ಎಸ್ ಸಿಗಲ್ಲ. ಸೊ ಏಯ್ಟೀನಲ್ಲಿ ಲಾಂಚ್ ಆಗಿದ್ದು, ಏಯ್ಟೀನ್ ಲಾಂಚ್ ಆದಾಗ ಸೊ ಆವಾಗಲೇ ನಾನು ತೊಗೊಂಡಿರೋದ್ರಿಂದ ಅದೇ ಮಾಡಲ್ ಆಗಿರೋದು, ಅವಾಗ ಇನ್ನೂ ಎ ಬಿ ಎಸ್ ಬಿಟ್ಟಿರಲಿಲ್ಲ. ಸೊ ನೆಕ್ಸ್ಟ್ ಅದಾದಮೇಲೆ ನೈನ್ಟೀನಲ್ಲಿ ಎ ಬಿ ಎಸ್ ಮಾಡಲ್ನ ಸ್ಟಾರ್ಟ್ ಮಾಡಿದ್ರು. ಆವಾಗ ತೊಗೊಂಡಿರೋದಕ್ಕೆ ನನಗೆ ಎ ಬಿ ಎಸ್ ಸಿಕ್ಕಿಲ್ಲ. ಸೊ ಇದು ಫ್ರಂಟ್ ಡಿಸ್ಕ್ ನಮಗೆ two eighty two M M ಸಿಗುತ್ತೆ. ಸೊ ಇನ್ನು ಸೇಮ್ ಬ್ಯಾಕ್ ಕೂಡ ನಮಗೆ ಟು ಟ್ವೆಂಟಿ ಎಮ್ ಎಮ್ ಸಿಗುತ್ತೆ. ಇವನ್ ಇದಕ್ಕೂ ಕೂಡ ಎ ಬಿ ಎಸ್ ಇರಲ್ಲ, ಇದು ಕೂಡ ನಾನ್ ಎ ಬಿ ಎಸ್. ಎಲ್ಲಾಗೂ ಡಿಸ್ಕ್ ಬ್ರೇಕ್ ಇರುತ್ತೆ ಎರಡು ಸೈಡು. ಒಂದು fuel tank capacity eleven litres ಬರುತ್ತೆ. ಸೊ ಲೆವೆನ್ ಲೀಟರ್ಸ್ಗೆ ಮಿನಿಮಮ್ ಸಿಟಿ ರೇಂಜಸ್ ಎಲ್ಲ ನಮಗೆ ಫೋರ್ಟಿ ಕಿಲೋಮೀಟರ್ಸ್ ತನಕ ಸಿಗುತ್ತೆ ನಮಗೆ. ನೆಕ್ಸ್ಟ್ ಹೈವೇದಲ್ಲಿ ಹೋದರೆ forty five to fifty depend ಆಗುತ್ತೆ, ಸ್ಪೀಡ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವೆಷ್ಟು ಆ್ಯಾವ್ರೇಜಲ್ಲಿ ನಾನು ಹೇಳ್ತಾ ಇರೋದು, ಆ್ಯಾವ್ರೇಜಲ್ಲಿ ಹೋದರೆ ಫಿಫ್ಟಿ ಸಿಗುತ್ತೆ ನಿಮಗೆ. ಆ್ಯಾವ್ರೇಜಲ್ಲಿ ಅದಕ್ಕಿಂತ ಜಾಸ್ತಿ ಓಡಿಸ್ತೀವಿ ಅಂತಂದರೆ ಮೈಲೇಜು ಬ್ರೇಕ್ ಆಗುತ್ತೆ. ಇನ್ನು ಇದ್ರದ್ದು ಒಂದು ಇವಾಗ ನಲವತ್ತು ಸಾವಿರ ಓಡಿರೋದ್ರಿಂದ ಸೊ ಇದ್ರದ್ದು ಆಲ್ಮೋಸ್ಟ್ ನಮಗೆ ಇಯರ್ಲಿ ಮೇಂಟೆನೆನ್ಸ್ ಆಗಲಿ ಅಥವಾ ನಮಗೆ ಒಂದು ಸರ್ವಿಸ್ ಕಾಸ್ಟ್ ಆಗಲಿ ಇದಕ್ಕೆಲ್ಲ ಏನೊಂದು ಎರಡು ಸಾವಿರ ಬರುತ್ತೆ, ಎರಡು ಸಾವಿರ ಎರಡೂವರೆ ಸಾವಿರ ಆಗುತ್ತೆ. ಇನ್ನು ಮೇನು ಮೇಂಟೈನ್ ಮಾಡಬೇಕಾಗಿರೋದು ನಾವು ಇದ್ರದ್ದೆಲ್ಲ ಫೋಕ್ಸ್ ಮತ್ತು ಇನ್ನೇನೇ ಇದ್ರೂ ಬ್ರೇಕ್ ಪ್ಯಾಡ್ಸು. ಯಾಕಂದರೆ ಅದರದ್ದೆಲ್ಲ brake pads almost chain sprockets ಎಲ್ಲ ಟೆನ್ ತೌಸಂಡ್ ಒಂದ್ಸಲ ಚೇಂಜ್ ಮಾಡಿಸ್ತಾ ಇದ್ದರೆ ಬೆಟರ್ ಪರ್ಫಾರ್ಮೆನ್ಸ್ ಮತ್ತು ನಮಗೂ ಚೆನ್ನಾಗೇ ಇರುತ್ತೆ ವೆಹಿಕಲ್ಲು. ಸೊ ನಾವು ಅದನ್ನೇ ತಪ್ಪು ಮಾಡೋದು, ಫಸ್ಟ್ ಅದನ್ನು ನಾವು ನೋಡ್ಕೋಬೇಕು. ಚೈನ್ ಸ್ಪ್ರಾಕೆಟ್ ಆಗಲಿ ಇವೇ ಮೇಯ್ನ್ ಗಾಡಿಗಳಿಗೆಲ್ಲ ಸಿಗೋದು. ಆಮೇಲೆ ಇದುವರೆಗೂ ನನ್ನ ಮೇಂಟೆನೆನ್ಸಲ್ಲಿ ನನ್ನದು ಫಸ್ಟ್ ಒಂದು ಸಲನೂ ಕೂಡ ನಾನು ಈ ಒಂದು ಇಂಜಿನ್ನ ಯಾವತ್ತೂ ಕೂಡ ಬಿಚ್ಚಿಲ್ಲ. ಸೊ ಇನ್ನು ಆ ಥರ ಮೇಂಟೈನ್ ಮಾಡಿದ್ದೀನಿ. ಇಂಜಿನ್ ಬಿಚ್ಚೋ ಅಷ್ಟು ಯಾವುದೇ ಪ್ರಾಬ್ಲಮ್ಸ್ ಕೂಡ ಬಂದಿಲ್ಲ ನನಗೆ. ಇನ್ನೊಂದು ಆಮೇಲೆ ನಮಗೆ ಮೇಯ್ನ್ ಪರ್ಫಾರ್ಮೆನ್ಸಿಗೆ ಚೈನ್ ಕಿಟ್ ಕೂಡ ಒಂದು ಅದೊಂದು ಆಗುತ್ತೆ. ಈಗ ಚೈನ್ ಕಿಟ್ ಇಲ್ಲ ಅಂದರೆ ಆಬ್ವಿಯಸ್ಲಿ ಅದರದ್ದು ಅದರದ್ದು ಕೂಡ ಪರ್ಫಾರ್ಮೆನ್ಸ್ ಇನ್ಕ್ಲೂಡ್ ಆಗಿರುತ್ತೆ. So chain sprocket important. Chain ಸ್ಪ್ರಾಕೆಟ್ನ ನೀವು ಆಲ್ಮೋಸ್ಟ್ ಟೆನ್ ತೌಸಂಡಿಗೆ ಒಂದು ಸಲ ನೀವು ಚೇಂಜ್ ಮಾಡಿಸ್ತಾ ಇದ್ದರೆ ಗಾಡಿ ಇನ್ನೂ ಚೆನ್ನಾಗಿರುತ್ತೆ ಅಂತ. ಸೊ ಇದರ ಏನು ಜಸ್ಟ್ ನಾನು ಸ್ಟಾಕ್ ಮಿರರ್ ತೆಗೆದು ಇದೊಂದು ಮಿರರ್ ಹಾಕಿದ್ದೀನಿ, ಹಿಂದ್ಗಡೆ ಟೈಲ್ ಟೈಡಿ ಮಾಡಿಸಿದ್ದೀನಿ ಮತ್ತು ಇಂಡಿಕೇಟರ್ಸ್ ಕೂಡ ಚೇಂಜ್ ಮಾಡಿಸಿದ್ದೀನಿ. ಬಿಟ್ಟರೆ ಬೇರೆ ಏನೂ ನಾನು ಇದಕ್ಕೆ ಮಾಡ್ಸೋಕ್ಕೋಗಲ್ಲ, because ನಾನು ತಂದಿರೋದನ್ನು ಹಂಗೆ ಇಟ್ಕೋಬೇಕಂತ ಒಂದು ಮೈಂಡ್ ಸೆಟ್ಟಲ್ಲಿ ಇಟ್ಟಿರೋದು ಅಷ್ಟೇ. ಒಂದು ಸಲ ನಾನು ಬಿದ್ದಿದ್ದೆ ಅಷ್ಟೇ. ಒಂದು ಸಲ ಬಿದ್ದಾಗ ಅದು ಸವಳಂಗ ರೋಡಲ್ಲಿ ಆಲ್ಮೋಸ್ಟ್ ಮಂಗಳೂರು ಟು ಊರಿಗೆ ಹೋಗಬೇಕಾದ್ರೆ ಸವಳಂಗ ರೋಡಲ್ಲಿ ಕ್ರಾಸಿಂಗಲ್ಲಿ ಮಳೆ ಬಂದ್ಬಿಟ್ಟಿದೆ. ಆ ಟೈಮಲ್ಲಿ ಕೆಸರು ನೋಡಿಲ್ಲ, ಸೊ ಸ್ಲಿಪ್ ಆಗಿ ಬಿದ್ದಿದ್ದು. ಸೊ ಆ ಟೈಮಲ್ಲಿ ಕೈಯಲ್ಲೆಲ್ಲ ಸ್ಕ್ರ್ಯಾಚ್ ಆಗಿ ಹೋಗ್ಬಿಟ್ಟಿತ್ತು. ಪುಣ್ಯ ಗ್ಲೌಸ್ ಇದ್ದಿಲ್ಲ ಅಂದಿದ್ರೆ ಎಲ್ಲ ಕಿತ್ಕೊಂಡೋಗ್ಬಿಟ್ಟಿರೋದು. ಏನಾಗಿರಲಿಲ್ಲ, ಹೆಲ್ಮೆಟ್ ಇರೋದಕ್ಕೆ ಬಚಾವು, ಗ್ಲೌಸಸ್ ಇರೋದಕ್ಕೆ ಬಚಾವು. ಸೊ ಅದಕ್ಕೆ ಸೇಫ್ಟಿ ಇಂಪಾರ್ಟೆಂಟ್ ಅಂತ ಅದಕ್ಕೆ ಹೇಳೋದು. ಏನೇ ಒಂದು ಚಿಕ್ಕ ವೆಹಿಕಲ್ ಆದರೂ ಕೂಡ ಡ್ಯಾಮೇಜಸ್ ಜಾಸ್ತಿ ಆಗೇ ಆಗುತ್ತೆ. ಅಟ್ಲೀಸ್ಟ್ ನಿಮ್ಮ ಕೈಯಲ್ಲಿ ಗೇರ್ಸ್ ಹಾಕ್ಕೊಳ್ಳೋಕೆ ಆಗಿಲ್ಲ ಅಂದರೂ ಕೂಡ ಹೆಲ್ಮೆಟ್ ಆದರೂ ಹಾಕ್ಕೊಂಡು ಗಾಡಿನ ಓಡಿಸ್ಬೇಕು. ಸೊ ಹೆಲ್ಮೆಟ್ ಇದ್ದಿದ್ದಕ್ಕೆ ಅವತ್ತು ನನಗೆ ಏನೂ ಆಗಿರಲಿಲ್ಲ. ಸೊ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಪಲ್ಟಿ ಹೊಡೆದಿದ್ದೀನಿ ನಾನು. ಆ ಮೂರಿಂದ ನಾಲ್ಕು ಸಲ ಪಲ್ಟಿ ಹೊಡೆದ್ಬಿಟ್ಟು ಮುಂದೆ ಹೋದಾಗ ಕೂಡ ಬಚಾವಾಗಿದ್ದೀನಿ. ಸೊ ಇನ್ನು ಇದ್ರದ್ದು ಸರ್ವಿಸ್ದು ನನಗೆ ಫುಲ್ಲಿ ಇದುವರೆಗೂ ಆಲ್ಮೋಸ್ಟ್ ಎಲ್ಲ ಇದರದ್ದು ಖರ್ಚು, ಇದರದ್ದು ಪೆಟ್ರೋಲ್ ಆಲ್ಮೋಸ್ಟ್ ಫಾರ್ಟಿ ತೌಸಂಡ್ ಅಂತಂದರೆ ಮಿನಿಮಮ್ ಆ್ಯಾವ್ರೇಜ್ ಫಾರ್ಟಿ ಕಿಲೋಮೀಟರ್ಸ್ ಅಂತ ಹಿಡ್ಕೊಂಡ್ರು ಕೂಡ ಇಲ್ಲಿವರೆಗೂ ಒಂದು ಲಕ್ಷ ಬರೀ ನಾನು ಫ್ಯೂಯಲಿಗೆ ಖರ್ಚು ಮಾಡ್ದಂಗೆ ಆಗುತ್ತೆ. ಅದು ಬಿಟ್ಟರೆ ಇನ್ನು ಮೇಂಟೆನೆನ್ಸು ಅದು ಇದೆಲ್ಲ ಸೇರಿ ಒಂದು ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ತೌಸಂಡ್ ಅಂತ ಅನ್ಕೋಬೋದು. ಸೊ ಅಲ್ಲಿಗೆ ಒಂದು ಲಕ್ಷ ಅರವತ್ತು ಸಾವಿರ ಇಲ್ಲಿ ತನಕ ನನಗೆ ಖರ್ಚು ಬಂದಿರೋದು. ಸೊ ನಾವು ಗಾಡಿ ತಗೊಳ್ಳೋದೇನು ದೊಡ್ಡದಲ್ಲ, ಗಾಡಿ ತೊಗೊಂಡ್ಬಿಡ್ಬೋದು. ಅದೇ ಅದನ್ನು ಮೇಂಟೈನ್ ಮಾಡೋದೇ ಒಂದು ಹೆಂಗೆ ಮಾಡ್ಕೊತೀವಿ ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ ಮೇಂಟೆನೆನ್ಸ್ ಇಂಪಾರ್ಟೆಂಟು. ಸೊ ಇನ್ನು ಇದರಲ್ಲಿ ಪೋಸ್ಚರ್ಸ್ ಆಗಲಿ, ಇದ್ರದ್ದು ಸೀಟ್ ಹೈಟ್ಸ್ ಆಗಲಿ ಫೈವ್ ಪಾಯಿಂಟ್ ನೈನ್ ಹೈಟ್ ಇದಕ್ಕೆಲ್ಲ ಪಕ್ಕಾ ಸೆಟ್ ಆಗುತ್ತೆ, ಅದಕ್ಕೆಲ್ಲ ತೊಂದರೆ ಇಲ್ಲ. ಇವನ್ ಕುಳ್ಳಕ್ಕಿದ್ರು ಕೂಡ ಈ ಗಾಡಿ ಕೂಡ ಸೆಟ್ ಆಗುತ್ತೆ. ಒಂದು ಕಡೆಯಲ್ಲಿ ಹೈಟ್ ಇದ್ರೆ ಮಾತ್ರ ಈ ಗಾಡಿ ಸರಿ ಕಾಣಿಸಲ್ಲ. ಇನ್ನು ಅದೇ ಒಂದು ಪ್ರಾಬ್ಲಮ್ ಏನಂದ್ರೆ ಎಲ್ಲರದು ಈ ಪೋಸ್ಚರ್ಸು ಹೇಳ್ತಾರೆ ಕುತ್ಕೊಂಡು ಹಿಂಗೆ ಓಡಿಸೋದಲ್ಲ ಆಗಲ್ಲ, ತುಂಬ ದೂರ ಎಲ್ಲ ಅಂತ. ಆಬ್ವಿಯಸ್ಲಿ ಅದು ಆಗದೇ ಇರೋ ಕೆಲಸ. ಯಾಕಂದ್ರೆ ಒಬ್ಬರೇ ಓಡಿಸ್ತೀವಿ ಅಂದ್ರೆ that is fine, ಒಬ್ಬರೇ ಹೆಂಗೋ ಮೇಂಟೈನ್ ಮಾಡ್ಬೋದು. ಆದರೆ ಇಬ್ಬರನ್ನು ಕೂರಿಸ್ಕೊಂಡು ಪಿಲಿಯನ್ ಇದ್ಕೊಂಡು ನಾವು ಗಾಡಿ ಓಡಿಸ್ತೀವಿ ಅನ್ನೋದು ತುಂಬ ಕಷ್ಟ ಇದು. ಇದೊಂದು ಏನಂದ್ರೆ ಈ ಗಾಡಿ ಒಂದು ನಾವು ಓಡಿಸೋದು ಕಲ್ತ್ವಿ ಅಂತಂದ್ರೆ ನೀವು ಯಾವುದೇ ಸೂಪರ್ ಬೈಕು ಕೊಟ್ಟರು ಕೂಡ ನೀವು ಓಡಿಸೋ ಕೆಪಾಸಿಟಿ ನಿಮಗೆ ಸಿಗುತ್ತೆ. ಅದೊಂದು ಮೇನ್ ಇಂಪಾರ್ಟೆಂಟ್. ಸೊ ಬೇಸಿಕಲಿ ಈ ಥರ ಒಂದು ಇದೊಂದು ಬೇಸಿಕ್ ವರ್ಷನ್ ಥರ, ಬೇಸಿಕ್ ಸ್ಪೋರ್ಟ್ ಥರನೇ ಅಂತ ಅನ್ಬೋದು ನೀವು. ನೀವೆಲ್ಲೇ ಒಂದು ರೇಸಿಂಗ್ ಅಕಾಡೆಮಿಗೆ ಹೋದ್ರೆ ಕೂಡ ನಿಮಗೆ ಫಸ್ಟ್ ಪ್ರಿಫರ್ ಮಾಡೋದು ಈ ಬೈಕ್ನ. ಸೊ ಯಾಕಂದ್ರೆ ಎಲ್ಲದಕ್ಕೂ ಕರೆಕ್ಟ್ ಆಗಿದೆ, ಟ್ರ್ಯಾಕಿಗೆ ಅಂತಾನೆ ಹೇಳಿ ಮಾಡಿಸಿರೋ ಥರ ಇದೆ ಇದು. ಮಾಡಿಸಿರೋದೆಲ್ಲ ಹೇಳಿ ಮಾಡಿರೋದು ಅದಕ್ಕೋಸ್ಕರ. ಅದು ಬಿಟ್ಟರೆ ಬೇರೆ ಯಾವ ಗಾಡಿನೂ ಕೂಡ ಅಷ್ಟು ಇದು ಇಲ್ಲ. ಸೊ ಫಸ್ಟ್ ನಮಗೆ ಆರ್ ಒನ್ ಫೈವ್ನೇ ಕೊಡ್ತಾರೆ. ನೀವು ಬೇಕಾದರೆ ಅಕಾಡೆಮಿಗೆ ಹೋಗಿ ಒಂದು ಸಲ ಟೆಸ್ಟ್ ಮಾಡಿ, ಬೇಕಾದ್ರೆ ಎಲ್ಲಾದರೂ ವೀಡಿಯೋಸ್ ನೋಡಿ ಗೊತ್ತಾಗುತ್ತೆ ನಿಮಗೆ. ಅಲ್ಲೆಲ್ಲರೂ ಕೂಡ ಯೂಸ್ ಮಾಡೋದೇ ಆರ್ ಒನ್ ಫೈವ್ ಅಂತ ಹೇಳ್ಬೋದು. ಸೊ ಇನ್ನು ಇದರದ್ದು ಅಡ್ವಾಂಟೇಜಸ್ ಏನು ಅಂತಂದರೆ ಮೇಂಟೆನೆನ್ಸ್ ನಮಗೆ ಈಸಿಯಾಗಿ ಆಗುತ್ತೆ, ಅದೊಂದು. ಸೊ ಇನ್ನು ಏನಂದರೆ ಫ್ಯೂಯಲ್ ಕೆಪಾಸಿಟಿ, ಫ್ಯೂಯಲ್ ನಮಗೆ ಆ್ಯಾವ್ರೇಜ್ ಒಂದು ನೋಡೋಕ್ಕೂ ಚೆನ್ನಾಗಿ ಕಾಣಬೇಕು, ಗಾಡಿ ಚೆನ್ನಾಗಿದೆ, ನಮಗೆ ಒಂದು ಆ್ಯಾವ್ರೇಜ್ ಮೈಲೇಜ್ ಬೇಕು ಅಂದರೆ ಕೂಡ ಇದನ್ನು ನಾವು ಪಿಕಪ್ ಮಾಡ್ಬೋದು, ಸೆಕೆಂಡ್ ಒನ್ನು. ಇನ್ನು ಮೂರನೇದಕ್ಕೆ ಬಂದರೆ ಓಡಿಸೋದ್ರಿಂದ ನಮಗೆ ನೆಕ್ಸ್ಟು ಎಲ್ಲ ಬೈಕ್ಗಳಿಗೂ ಕೂಡ ಎಕ್ಸ್ಪೀರಿಯನ್ಸ್ ಅಂತ ಒಂದು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ನಾವು ಈ ಬೈಕ್ ಓಡಿಸಿ ನಾರ್ಮಲಾಗಿ ಒಂದು ನೇಕೆಡ್ ಬೈಕ್ ಓಡಿಸಿ ಇನ್ನೊಂದೇನೋ ಸ್ಪೋರ್ಟ್ಸ್ ಬೈಕು ಅದನ್ನ ಓಡ್ಸೋಕೆ ಹೋದಾಗ ನಮಗೆ ತುಂಬ ಡಿಫ್ರೆನ್ಸ್ ಅನ್ಸುತ್ತೆ. ಸೊ ಆ ಡಿಫ್ರೆನ್ಸ್ ನಮಗೆ ಗೊತ್ತಾಗ್ಬಾರ್ದು ಅಂತಂದ್ರೆ ಈ ಬೈಕಿಂದನೇ ಸ್ಟಾರ್ಟ್ ಮಾಡ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ಬೋದು. ಇನ್ನು ಇದ್ರದ್ದು ಡಿಸ್ಅಡ್ವಾಂಟೇಜಸ್ ಏನಂತಂದರೆ ಮೇಯ್ನು ಇದ್ರದ್ದು ಫೋಕ್ಸು. ಫೋಕ್ಸ್ ಅಂತೂ ತುಂಬ ಪ್ರಾಬ್ಲಮ್ಸ್ ನನಗಂತೂ ಒಂದು ಟೂ ಟು ತ್ರೀ ಟೈಮ್ಸ್ ಬಂದಿದೆ. ಸೊ ಎಲ್ಲೋ ಒಂದು ಕಡೆ ಚಿಕ್ಕ ಚಿಕ್ಕದಾಗಿ ಒಂದು ಗುಂಡಿ ಹೊಡೆದಾಗ್ಲೂ ಕೂಡ ಫೋಕ್ಸ್ ಆಟೋಮೆಟಿಕ್ ಹೋಗ್ಬಿಡುತ್ತೆ. ಯಾಕಂದರೆ ಇಡೀ ವೆಯ್ಟ್ ಎಲ್ಲ ನಮ್ಮದು ಫ್ರಂಟಲ್ಲೇ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಏನೇ ಇದ್ರೂ ಹ್ಯಾಂಡಲ್ ಬಾರ್ಸ್ಗೆ ಬಿದ್ದಿರುತ್ತೆ. ಈಗ ನಾವು ಕೂತ್ಕೊಂಡಿರೋ ವೆಯ್ಟು ಕೂಡ ಅದು ಹ್ಯಾಂಡಲ್ ಬಾರ್ಸ್ಗೆ ಇರುತ್ತೆ. ಸೊ ಅದಕ್ಕೋಸ್ಕರ ಏನೇ ಫೋಕ್ಸ್ ಪ್ರಾಬ್ಲಮ್ಸ್ ಬಂದರೆ ಫಸ್ಟ್ ಬರೋದೇ ಅದು. ಬಿದ್ದ ತಕ್ಷಣನೇ ಇಲ್ಲಿ ಕಾನ್ಸೆಪ್ಟ್ ಪ್ರಾಬ್ಲಮ್ ಬಂದ್ಬಿಡುತ್ತೆ, ಅದೊಂದು. ಆಮೇಲೆ ಹೇಳಿರೋ ಪ್ರಕಾರ ರೈಡಿಂಗ್ ಪೊಸಿಷನ್ನು ಅದು ಎಲ್ಲರಿಗೂ ಅನ್ವಯ ಆಗಲ್ಲ. ರೈಡಿಂಗ್ ಕೆಲವೊಬ್ಬರಿಗೆ ಓಕೆ ಆಗುತ್ತೆ, ಕೆಲವೊಬ್ಬರಿಗೆ ಆಗಲ್ಲ. ಹುಡುಗರಿಗೆಲ್ಲ ಓಕೆ ನಡೆಯುತ್ತೆ, ಏನು ಬೇಕಾದ್ರೂ ಮಾಡ್ಕೋಬೋದು. ಇನ್ನು ಇದ್ರದ್ದು ವೀಲ್ ಸೆಕ್ಷನ್ಗೆ ಬಂದರೆ ಫ್ರಂಟು ಹಂಡ್ರೆಡ್ ಮತ್ತು ಏಯ್ಟಿ ಸೆವೆಂಟೀನ್ ಇಂಚಸ್ ಬರುತ್ತೆ ಅದರದ್ದು ಮ್ಯಾಗ್ ವೀಲು. ನಾ ಬ್ಯಾಕಿಗೆ ಬಂದರೆ ಸೊ ನಾನು ಇದಕ್ಕೆ ಸ್ಟಾಕ್ ಅಲ್ಲ, ಇದಕ್ಕೆ ಒನ್ ಫಿಫ್ಟಿ ಸಿಕ್ಸ್ಟಿ ಆ ಸೆವೆಂಟೀನ್ ಹಾಕ್ಸಿದ್ದೀನಿ. ಸೊ ಫ್ರಂಟು ಕೂಡ ಒನ್ ಟೆನ್ ಹಾಕ್ಸ್ಬೇಕಾಗಿತ್ತು, ಬಟ್ ನಾನೆಲ್ಲೂ ಟ್ರ್ಯಾಕಿಗೆ ತೊಗೊಂಡು ಹೋಗಿಲ್ಲ ಅಂತ ಒಂದು ಕಾರಣಕ್ಕೆ ಇದನ್ನು ಹಂಡ್ರೆಡಿಗೆ ಹಾಕ್ಸಿದ್ದೀನಿ. ಇನ್ನು ಇನ್ನೊಂದು ಏನಂತಂದರೆ ಡಿಸ್ಅಡ್ವಾಂಟೇಜು ಇಲ್ಲಿ ಇದೊಂದು ಈ ಹ್ಯಾಂಡಲ್ ಗಾರ್ಡು ಸೈಡ್ದು ಇದೊಂದು ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ ಆಲ್ಮೋಸ್ಟ್. ಇನ್ನು ಓವರ್ ಆಲ್ ಹೇಳ್ಬೇಕಂದ್ರೆ ಈ ಗಾಡಿ ಏನೂ ಇಲ್ಲ, ಯಾಕಂದರೆ ಇದು ಆಲ್ಮೋಸ್ಟ್ ವರ್ಷನ್ ತ್ರೀ, ಇವಾಗ ವರ್ಷನ್ ಫೋರಿಗೆ ಬಂದಿರೋದಕ್ಕೆ ಕಂಪೇರ್ ಮಾಡಿದ್ರೆ ನೀವು ಅದಕ್ಕೂ ಕಂಪೇರ್ ಮಾಡೋ ರೀತಿನೇ ಇಲ್ಲ. ಅದೇ ಬೇರೆ ಸೆಗ್ಮೆಂಟ್ ಆಗ್ಬಿಡುತ್ತೆ, ಇದೇ ಬೇರೆ ಥರ ಆಗ್ಬಿಡುತ್ತೆ. ಯಾಕಂದ್ರೆ ಇದು ಸ್ಟಾರ್ಟಿಂಗ್ ಬಂದಾಗ nineteen point three B H ಪಿಲಿ ಬಂದಿರೋದು, ಇವಾಗ ಬರ್ತಿರೋ ವೆಹಿಕಲ್ಸ್ಗೆಲ್ಲ ಏಯ್ಟೀನ್ ಪಾಯಿಂಟ್ ತ್ರೀ ಸಮಥಿಂಗ್ ಕೊಡ್ತಾ ಇದ್ದಾರೆ. Almost one B H P ಕಮ್ಮಿ ಆದಂಗೆ. ಇನ್ನೊಂದು ಪೋಸ್ಚರ್ ಆಗಲಿ ಅದರದ್ದು ಲುಕ್ಸ್ ಆಗಲಿ ಎಲ್ಲದೂ ಚೇಂಜ್ ಮಾಡಿದ್ದಾರೆ. So one of the best bike ಅಂತ ಕೂಡ ಅವಾರ್ಡ್ ಕೂಡ ತೊಗೊಂಡಿದ್ದೆ ಅವಾಗ, ಇದು ಟೂ ತೌಸಂಡ್ ನೈನ್ಟೀನಲ್ಲಿ ಬಂದಿದೆ ಅವಾರ್ಡ್ ಇದಕ್ಕೆ. ಸೊ ಆಲ್ಮೋಸ್ಟು ವರ್ಷನ್ ತ್ರೀ ಅನ್ನೋದು ಇವಾಗ ಡಿಸ್ಕಂಟಿನ್ಯೂ ಆಗಿದೆ, ಅದೊಂದು ಒಂದು ಬೇಸರವಾದ ವಿಷಯ ಅಂತ ಹೇಳ್ಬೋದು. ಸೊ ಅದೊಂದು ಡಿಸ್ಕಂಟಿನ್ಯೂ ಮಾಡಬಾರ್ದಾಗಿತ್ತು ಅಂತ ಅಂದ್ಕೊಂಡು, ಬಟ್ ಏನು ಮಾಡೋಕ್ಕಲ್ಲ, ಅವ್ರದ್ದು ಪ್ಲ್ಯಾನ್ಸಲ್ಲಿ ಅವ್ರದ್ದು ಪ್ರೊಡಕ್ಷನ್ಸಲ್ಲಿ ಹೆಂಗಿರುತ್ತೋ ಅವ್ರದ್ದು ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಇವಾಗ ನಾವು ಏನೇ ಒಂದು ಗಾಡಿನ ಸೇಲ್ ಮಾಡಬೇಕಂದ್ರೂ ಕೂಡ ಏನೇ ಮಾಡಬೇಕಂದ್ರೂ ಕೂಡ ಒಂದು ಮೇನ್ ಅಂದರೆ ಪೇಪರ್ಸ್ ಇಂಪಾರ್ಟೆಂಟ್. ಸೊ ನಮಗೆ ಎಲ್ಲ ಗಾಡಿಗಳದ್ದು ಏನೇ ಇದ್ರೂ ಕೂಡ ಡಾಕ್ಯುಮೆಂಟೇಷನ್ ಇದ್ದರೆ ನಮಗೆ ಫುಲ್ಫಿಲ್ ಆಗಿ ಎಲ್ಲದಕ್ಕೂ ಸರಿ ಹೋಗುತ್ತೆ. ಡಾಕ್ಯುಮೆಂಟೇಷನ್ಸ್ ಇಲ್ಲ ಅಂದಾಗ ನಮಗೆ ರೀಸೇಲ್ ವ್ಯಾಲ್ಯೂ ಸಿಗೋದು ತುಂಬಾ ಕಷ್ಟ ಇದೆ, ಅದೊಂದು ಇಂಪಾರ್ಟೆಂಟು. ಏನೇ ಮಾಡಬೇಕನ್ನೋಕ್ಕಿಂತ ಮುಂಚೆ ನಮಗೆ ಒಂದು ಡಾಕ್ಯುಮೆಂಟ್ಸ್ ಅನ್ನೋದು ಇರಲೇಬೇಕು. ಗಾಡಿ ವೆಹಿಕಲ್ಸ್ ನಿಮ್ದು ಏನೇ ಮಾಡಿಸಿರ್ಲಿ ಏನೇ ಮಾಡಿರಲಿ ಅದಕ್ಕೋಸ್ಕರ ಒಂದು ಡಾಕ್ಯುಮೆಂಟೇಷನ್ ಅಂತ ಇರಬೇಕು. ಕ್ಲಸ್ಟರ್ಸ್ ಆಗಲಿ ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರ್ಸ್ ಎಲ್ಲದಕ್ಕೂ ಕರೆಕ್ಟಾಗಿದೆ. ಸೊ ಎಲ್ಲದೂ ಚೆನ್ನಾಗಿದೆ. ಸೊ ನೀವು ಒಂದ್ಸಲ ಓಡಿಸಿ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ, ಯಾಕಂದರೆ ತುಂಬ ಹಳೆಯ ಗಾಡಿನೇ ಅಂತಲೇ ಹೇಳ್ಬೋದು. ಸೊ ಅವಾಗಿಂದಕ್ಕೂ ಇವಾಗಿಂದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ, ಬಟ್ ನಿಮಗದು ಗೊತ್ತಾಗಬೇಕು. ಈಗ ಸಪ್ರೇಟಾಗಿ ನಾನೇನು ಹಾಕ್ಸಿರೋದೇನೂ ಇಲ್ಲ, ಇದರಲ್ಲಿ ಜಸ್ಟ್ ಮಿರರ್ಸ್ ಆಗಲಿ ಮತ್ತು ಮೊಬೈಲ್ ಹೋಲ್ಡರ್ಸ್ ಇದೆಲ್ಲ ಮೇನ್ ಹಾಕ್ಸಿರೋದು ಬೇಕು ಅಂತ ಹಾಕ್ಸಿರೋದು ಬಿಟ್ಟರೆ ಬೇರೆ ಯಾವುದು ಕೂಡ ನಾನು ಆ್ಯಕ್ಸೆಸರೀಸ್ ಆಗಲಿ ಏನು ಜಾಸ್ತಿ ಮಾಡೋಕ್ಕೋಗಿಲ್ಲ, ಯಾಕಂದರೆ ನನಗೆ ಅದು ಹೆಂಗಿರಬೇಕೋ ಹಂಗೆ ಇಟ್ಕೊಳ್ಳೋದೇ ನನಗೆ ಅಭ್ಯಾಸ. ಸೊ ಅದಕ್ಕೋಸ್ಕರ ನಾನು ಹಂಗೆ ಇಟ್ಟಿದ್ದೀನಿ. ಒಬ್ಬೊಬ್ರಿಗೆ ಒಂದೊಂಥರ ಇರುತ್ತೆ, ತೊಗೊಂಡು ಒಂದು ದಿವಸಕ್ಕೆ ಮಾಡಿಫೈ ಮಾಡಿಬಿಡ್ತಾರೆ, ಒಂದು ದಿವಸಕ್ಕೆ ಏನೋ ಮಾಡ್ಕೊಂಡ್ಬಿಡ್ತಾರೆ. ನಾನು ಅದು ತಂದಿರೋ ವಸ್ತುನ ಹಂಗೆ ಇಟ್ಕೊಳ್ಳೋದೆ ನನಗೆ ಅದು ಅಭ್ಯಾಸ. ಸೊ ಅದಕ್ಕೋಸ್ಕರ ನಾನು ಹಂಗಿದ್ದೀನಿ. ನೋಡೋಣ, ಮುಂದೆ ಏನಾದರೂ ಪ್ಲ್ಯಾನ್ಸ್ ಮಾಡಿಕೊಂಡ್ರೆ ಹೇಳ್ತೀನಿ. ಅಲ್ಲಿವರೆಗೂ ಇದೊಂದು ಗಾಡಿ ಬಗ್ಗೆ ಒಂದು ಮೆಮೊರಿ ಇರಲಿ. ಯಾಕಂದರೆ ನಮ್ಮ ಹತ್ರ ಇದೊಂದು ಗಾಡಿ ಇದ್ದರೆ ಏನೋ ಒಂಥರ ಚೆನ್ನಾಗೆ ಹೇಳೋಕ್ಕಾಗಲ್ಲ. ನಿಮ್ಮ ಹತ್ರ ಎಷ್ಟು ಲಕ್ಷ ಗಾಡಿ ಇದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀವು ಅದನ್ನು ಹೆಂಗೆ ಇಟ್ಕೊಂಡಿದ್ದೀರಾ ಅನ್ನೋದು ಇಂಪಾರ್ಟೆಂಟು. ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟು ಸ್ಪ್ಲೆಂಡರ್ ತೊಗೊಂಡ್ರು ಬೈಕೆ, ಸೊ ಅದನ್ನು ಮೇಂಟೈನ್ ಮಾಡ್ಬೇಕಂತ ಅದಕ್ಕೂ ದುಡ್ಡು ಬೇಕು, ಎಲ್ಲದಕ್ಕೂ ಅಷ್ಟೇ. ನಮಗೆ ಪ್ರೈಸ್ ತಕ್ಕಂಗೆ ಅದು ಆ್ಯಾವ್ರೇಜ್ ತಕ್ಕಂಗೆ ಹೆಂಗೆ ಬರುತ್ತೋ ಹಂಗೆ ಬರುತ್ತೆ. ಸೊ ಅದನ್ನು ಹೆಂಗೆ ಮೇಂಟೈನ್ ಮಾಡ್ತೀವಿ ಅನ್ನೋದನ್ನೇ ಅದ್ರ ಮೇಲೆ ಇರೋದು ನಮಗೆ ಕನ್ಸರ್ನ್ ತೋರಿಸೋದು. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಎಲ್ಲ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.
I want to reach one million likes. So please sarapa sapara sarapakara sarapakara sarapaka sarapakara sarapakara. Okay, thank you.